Hi friends, welcome to Chaithra vlogs. ಇವತ್ತಿನ ವ್ಲಾಗಲ್ಲಿ Meesho ನೋಡಿ ಸ್ಯಾರಿ ತರಿಸಿದ್ದೆ. ನಿಮಗೂ ಇಷ್ಟು ಕಮ್ಮಿ ಬೆಲೆಯಲ್ಲಿ ಇಷ್ಟು ಚೆನ್ನಾಗಿರೋದು ಬಂದಿದೆ ಅಂತ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬಾ ಬ್ಲೌಸ್ ಆಗಿರ್ಬೋದು, ಮತ್ತು ಒಂದು ಸರ ಆಗಿರ್ಬೋದು, ಒಂದು ಫ್ರಾಕ್ ಆಗಿರ್ಬೋದು, ಇಷ್ಟು ಬುಕ್ ಮಾಡಿದ್ದೆ. ಅವಷ್ಟು ಐಟಮು ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೂ ಒಂದೊಂದಾಗಿ ಶೋ ಮಾಡ್ತಾ ಹೋಗ್ತೀನಿ. ನಿಮಗೆ ಯಾವುದೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಏನೇನು ತರಿಸಿದ್ದೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಗ್ರ್ಯಾಂಡಾಗಿ ಬಂದಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ನನಗೆ ಡೌಟ್ ಇತ್ತು, ಇಷ್ಟು ದುಡ್ಡಿಗೆ ಇಷ್ಟು ಚೆನ್ನಾಗಿರೋದು ಬರುತ್ತಾ ಅಂತ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಮಿಷಿನ್ ವರ್ಕ್ ಆಗಿದ್ರೂ ತುಂಬಾ ರೇಟ್ ಹೇಳ್ತಾರೆ. ನಾನು ಕೇಳಿದ್ದೀನಿ, ತುಂಬಾ ಕಾಸ್ಟು ಆಗುತ್ತೆ ಇದು, 1,500 ಅಂತೂ ಗ್ಯಾರಂಟಿ ಹೇಳೇ ಹೇಳ್ತಾರೆ. ಆಮೇಲೆ ಬಟ್ಟೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ಟೆ ಬಗ್ಗೆ ಮಾತಾಡೋದೇ ಬೇಡ, ಅಷ್ಟು ಚೆನ್ನಾಗಿ ಕ್ವಾಲಿಟಿಯಾಗಿ ಬಂದಿದೆ. ನೋಡ್ತಾ ಇರ್ಬೋದು, ಮುಂದೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೀವು ಇದು ಪಿಂಕ್ ಕಲರ್ ಆಗಿರ್ಬೋದು ಮತ್ತು ರೆಡ್ ಕಲರ್ ಆಗಿರ್ಬೋದು, ಸ್ಯಾರಿಗೆ ಆರಾಮಾಗಿ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ, ಕ್ವಾಲಿಟಿ ಅಂತೂ ಸೂಪರಾಗಿ ಬಂದಿದೆ. ನೋಡಿ, ಇದೊಂದು ಬ್ಲೌಸು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಬಟ್ಟೆ ಮಾತ್ರ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದು ಪರ್ಪಲ್ ಕಲರಲ್ಲಿ ಬರುತ್ತೆ. ನೋಡಿ, 3 ಕಲರ್ ವೇರ್ ಮಾಡ್ಬೋದು ಈ ಬ್ಲೌಸ್ಗೆ. ತುಂಬಾ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ಮಾತ್ರ ಮಸ್ತಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವರ್ಕ್ ಅಂತೂ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ, ನಾನು ಈ ಪ್ರೈಸ್ಗೆ ಇಷ್ಟು ಚೆನ್ನಾಗಿರೋದು ಬರುತ್ತೆ ಎಲ್ಲನೂ ಅಂದ್ಕೊಂಡಿರಲಿಲ್ಲ. ಒಂದಕ್ಕಿಂತ ಒಂದು ಸೂಪರಾಗಿ ಬಂದಿದೆ. ಇದು ನೆಕ್ಸ್ಟ್ ಬ್ಲೌಸು. ಇದು ವೆಸ್ಟರ್ನ್ ಫ್ರಾಕ್ಗೆ, ವೆಸ್ಟರ್ನ್ ಡ್ರೆಸ್ಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಮಾತ್ರ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ, ಲಾಸ್ಟಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಪ್ರೈಸು ಅಂತ ನಾನು ಹೇಳ್ತೀನಿ. ನೋಡಿ, ಈ ಫ್ರಾಕು ತುಂಬಾ ಚೆನ್ನಾಗಿ ಬಂದಿದೆ. ಇದೂ ಅಷ್ಟೇ ನೋಡಿ, ಈ ಥರ ಬಫ್ ಕೊಟ್ಟಿದ್ದಾರೆ, ಮತ್ತು ಮುಂದೆ ಈ ಥರ ಟ್ಯಾಗ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಇದೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ನನಗೆ ಈ ಕಲರಲ್ಲಿ ಇರಲಿಲ್ಲ ಒಂದು ಡ್ರೆಸ್ಸು, ಅದಕ್ಕೆ ಈ ಕಲರೇ ತೊಗೊಂಡೆ. ಇದರಲ್ಲಿ 4 ಕಲರ್ ಇರುತ್ತೆ. ಲಿಂಕ್ ನಾನು, ನೀವು ಲಿಂಕ್ ಕಳಿಸಿ ಅಂದರೆ ಖಂಡಿತ ನಾನು ಲಿಂಕ್ ಕಳಿಸ್ತೀನಿ. ಕಮೆಂಟಲ್ಲಿ ನೀವು ಕಮೆಂಟ್ ಮಾಡ್ಬೋದು. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗಂತೂ.
ಇವಾಗ ಪ್ರೈಸ್ ಹೇಳ್ತೀನಿ, ಒಂದೊಂದಕ್ಕೂ ಎಷ್ಟೆಷ್ಟು ಕೊಟ್ಟೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಈ ಸೀರೆ ಕೊಟ್ಟಿದ್ದು ಪ್ರೈಸ್ ಬಂದು 548 ರೂಪಾಯಿ. ನೋಡ್ತಾ ಇರ್ಬೋದು. ಬೇರೆ ಕಡೆ ಎಲ್ಲ ನೀವು ತಗೋತೀನಿ ಅಂದರೆ ತುಂಬಾ ಕಾಸ್ಟ್ ಹೇಳ್ತಾರೆ. ಆರಾಮಾಗಿ ತಗೋಬೋದು. ತುಂಬಾ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಈ ಪ್ರೈಸ್ಗೆ ಆರಾಮಾಗಿ ತಗೋಬೋದು. ಇದು 548 ರೂಪಾಯಿ ಅಷ್ಟೇ ಈ ಬ್ಲೌಸ್ ಕೊಟ್ಟಿದ್ದು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕಲರ್ ಆಪ್ಷನು ಐತೆ, ತುಂಬಾ ಚೆನ್ನಾಗಿದೆ ಕಲರ್ ಒಂದಕ್ಕಿಂತ ಒಂದು. ನಿಮಗೆ ಇದು ಬಂದು 325 ರೂಪಾಯಿ ಅಷ್ಟೇ. ನೋಡಿ ಕಲರ್ಗಳು ಇದ್ದಾವೆ, ತುಂಬಾ ಚೆನ್ನಾಗಿದೆ ಒಂದಕ್ಕೊಂದು. ಈ ಕಲರ್ ನನ್ನ ಹತ್ರ ಇಲ್ಲ ಅಂದ್ಬಿಟ್ಟು ತೊಗೊಂಡೆ. ಗ್ರೀನು, ಪಿಂಕು ಮತ್ತು ಬ್ಲ್ಯಾಕು ಮತ್ತು ಗೋಲ್ಡು ಇಷ್ಟು ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಮಿಸ್ ಮಾಡ್ಕೊಬೇಡಿ. ಮತ್ತು ನೆಕ್ಸ್ಟ್ ಬಂದು ಈ ಬ್ಲೌಸು, ಇದು ಒಂದು ಸ್ವಲ್ಪ ಕಾಸ್ಟ್ಲಿ ಆದ್ರೂ ತುಂಬಾ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ಮಾತ್ರ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ಗ್ರೀನ್ ನನ್ನ ಹತ್ರ ಇಷ್ಟು ಗ್ರ್ಯಾಂಡಾಗಿರೋದು ಬ್ಲೌಸ್ ಇರಲಿಲ್ಲ ಗ್ರೀನಲ್ಲಿ. ನಾನು ಏನೋ ಒಂದು 3-4 ಸಾವಿರ ರೂಪಾಯಿ ಹೊಲ್ಸ್ಕೊಳ್ಳೋಣ ಅಂತ ಇದ್ದೆ. ಅಷ್ಟರಲ್ಲಿ ಈ ಬ್ಲೌಸ್ ನೋಡಿದ್ಮೇಲೆ ಅದು ಬೇಡಕ್ಕೆ ಬೇಡ ಅನ್ನಿಸ್ತು. ನಾವು ಬೇರೆ ಕಡೆ ಹೊಲಿಸ್ತೀನಿ ಅಂದರೆ ತುಂಬಾ ಪ್ರೈಸ್ ಆಗುತ್ತೆ ಫ್ರೆಂಡ್ಸ್. ಇದು ಬರೀ ಜಸ್ಟು 538 ರೂಪಾಯಿ ಅಷ್ಟೇನೆ, ಆರಾಮಾಗಿ ಕೊಡ್ಬೋದು. ಇದರಲ್ಲಿ ಕಲರ್ ಬಂದು ಇಷ್ಟು ಕಲರ್ ಸಿಗುತ್ತೆ ನಿಮಗೆ ನೋಡಿ. ರೆಡ್ಡು, ಪಿಂಕು, ಬ್ಲ್ಯಾಕು ಎಲ್ಲ ಇದೆ, ಕಲರ್ಸ್ ಆಪ್ಷನ್ನು ಇದೆ. ನನ್ನ ಹತ್ರ ಗ್ರೀನ್ ಇಷ್ಟು ಗ್ರ್ಯಾಂಡಾಗಿರೋದಿರಲಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ, ನೀವು ಎಂಬ್ರಾಯ್ಡ್ರಿ ವರ್ಕ್ಗಿಂತ ಇದೇ ಬೆಸ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆರಾಮಾಗಿ ಚೆನ್ನಾಗಿ ತಗೋಬೋದು. ನೋಡಿ, ತುಂಬಾ ಚೆನ್ನಾಗಿದೆ ಇದೂ. ಇಲ್ಲಿ ನೋಡಿ ಈ ಥರ ಎಲ್ಲ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಬಂದು ಪ್ರೈಸು 276 ರೂಪಾಯಿ ಅಷ್ಟೇ ಫ್ರೆಂಡ್ಸ್. ನೋಡಿ, ಆರಾಮಾಗಿ ತೊಗೋಬೋದು. ಬೇರೆ ಕಡೆ ಎಲ್ಲ 450, 400 ಇಷ್ಟೆಲ್ಲ ಹೇಳ್ತಾರೆ. ಇದರಲ್ಲೂ ಕಲರ್ ಆಪ್ಷನ್ ಐತೆ. ಇದರಲ್ಲಿ ನನಗೆ ಈ ಕಲರ್ ಇಲ್ವಲ್ಲ ಅಂತ ಅಂದ್ಬಿಟ್ಟು ತೊಗೊಂಡೆ, ತುಂಬಾ ಚೆನ್ನಾಗಿದೆ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching. Okay.